ಬನ್ನಿ ಸ್ನೇಹಿತರೆ, ಈ ದಿನ ಮಾನ್ಯ ಡಿಕೆ ಶಿವಕುಮಾರ್ ರವರ ಹುಟ್ಟೂರಾದ ದೊಡ್ಡ ಆಲಹಳ್ಳಿಯಲ್ಲಿರುವ ಜನೌಷಧಿ ಕೇಂದ್ರದ ಬಗ್ಗೆ ತಿಳಿದುಕೊಳ್ಳೋಣ.
ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರ ಅಂತ ಸರ್. ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಜನಗಳಿಗೆ ಅನುಕೂಲವಾಗಲಿ ಅಂತ.
ಪ್ರೈವೇಟ್ ಮೆಡಿಕಲ್ ಶಾಪ್ಗೂ ನಿಮ್ಮ ಜನೌಷಧಿ ಕೇಂದ್ರಕ್ಕೂ ಇರುವ ವ್ಯತ್ಯಾಸವೇನು?
ಇದು ನಿಮ್ಗೆ 30 to 80% margin ಇರುತ್ತೆ. ಡಿಪೆಂಡ್ ಅಪಾನ್ ಮೆಡಿಸಿನ್ ಕಾಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಸರ್, ಇಲ್ಲಿ ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಸೊ ಇದು ಡೈಕ್ಲೋಫಿನಾಕ್ ಜೆಲ್ ಬರುತ್ತೆ. ಸೊ ಇದು ಪ್ರೈವೇಟ್ ಅಲ್ಲಿ ವೊಲಿನಿ ಅಂತ ಬರುತ್ತೆ ಸರ್. ಅದ್ರದ್ದು pain killer sir. Pain killer gel ಇದು ನಿಮ್ಗೆ ಪ್ರೈವೇಟ್ ಮೆಡಿಕಲ್ ಅಲ್ಲಿ 180 ಸಮಥಿಂಗ್ ಆಗುತ್ತೆ 30 ಗ್ರಾಮ್ಗೆ. ಸೊ ಇಲ್ಲಿ ನಿಮ್ಗೆ ₹24 ಸಿಗುತ್ತೆ ಸರ್ ಇದು. ಸೊ ಮತ್ತೆ ಇಲ್ಲಿ ಸ್ಯಾನಿಟರಿ ಪ್ಯಾಡ್ ಬರುತ್ತೆ ಸರ್. ಈ ಸ್ಯಾನಿಟರಿ ಪ್ಯಾಡ್ ಬಂದು ನಿಮ್ಗೆ ಪ್ಯಾಕ್ ಆಫ್ ಸಿಕ್ಸ್ ಬಂದು ₹15, ಪ್ಯಾಕ್ ಆಫ್ ಫೋರ್ ಬಂದು ₹15 ಆಗುತ್ತೆ ನಿಮ್ಮಲ್ಲಿ. ಹೊರಗಡೆ ತಗೊಂಡ್ರೆ ಅದು ಪ್ಯಾಕ್ ಆಫ್ ಸಿಕ್ಸ್ಗೆ ₹45 to ₹50 ಆಗುತ್ತೆ.
ಅಂದ್ರೆ 15 ರೂಪಾಯಿಗೆ ಸಿಗುತ್ತೆ.
15 ರೂಪಾಯಿಗೆ ಸಿಗುತ್ತೆ ಸರ್. ಇದು ರೆಗ್ಯುಲರ್ ಸೈಜ್ ಬೇಕಂದ್ರೆ ಈಚ್ ಒನ್ ಒನ್ ರುಪಿ ಬೀಳುತ್ತೆ. ಅಲ್ಲಿ ನಿಮ್ಗೆ ಪ್ರೈವೇಟ್ ಅಲ್ಲಿ ₹5 ಬೀಳುತ್ತೆ.
ಹೌದಾ? 1 ರೂಪಾಯಿಗೆ ಸಿಗುತ್ತೆ?
ಹೌದು ಸರ್, ಹೌದು, ಖಂಡಿತ. ಮತ್ತೆ ಇದು ಪೇನ್ ಕಿಲ್ಲರ್ ಸ್ಪ್ರೇ ಬರುತ್ತೆ ಸರ್. ಇದು ಬಂದು ನಿಮ್ಗೆ ₹55 for 35 ಗ್ರಾಮ್ಗೆ ಸರ್. ನಿಮ್ಗೆ ಅಲ್ಲಿ ಪ್ರೈವೇಟ್ ಅಲ್ಲಿ ತಗೊಂಡ್ರೆ ನಿಮ್ಗೆ ಇದು ₹120 to ₹130 ಆಗುತ್ತೆ 35 ಗ್ರಾಮ್ಗೆ.
ನೋವು ಹೊಡೆಯುವಂತ ಸ್ಪ್ರೇ.
ನೋವು ಹೊಡೆಯುವಂತ ಸ್ಪ್ರೇ.
ಟೋಟಲ್ ಆಗಿ ಹೇಳ್ಬೇಕು
ಸೊ ಇದು ಜಸ್ಟ್ ಒಂದು ಎಕ್ಸಾಂಪಲ್ ಸರ್. ಇದು ತೋರಿಸ್ತಾ ಇರೋದು, ಎಲ್ಲ ತೋರ್ಸಕ್ಕಾಗಲ್ಲ. ಸೊ ಇದೇ ರೀತಿ ನಿಮ್ಗೆಲ್ಲ ಮೆಡಿಸಿನ್ಸ್ ಎಲ್ಲ ಬರುತ್ತೆ. ನಿಮ್ಗೆ ಅದು ಹೊರಗಡೆ 100 ರುಪೀಸ್ ಇದೆ, ನಿಮ್ಗೆ 30 ರುಪೀಸ್ ಸಿಗುತ್ತೆ, 40 ರುಪೀಸ್ ಸಿಗುತ್ತೆ. ಡಿಪೆಂಡ್ ಅಪಾನ್ ಮೆಡಿಸಿನ್ ಡ್ರಗ್ ಮೇಲೆ ಹೋಗುತ್ತೆ ಸರ್ ಅದು. ಸೊ ಆ ತರ ನಿಮ್ಗೆ 30 to 80% margin ಕಡಿಮೆ ಆಗುತ್ತೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಇಂದ GMP certified medicine ಸಿಗಲ್ಲ ಸರ್. ಇದು ನಮ್ದು ಉಯ್ಯಂಬಳ್ಳಿ ಹೋಬ್ಳಿ ಕವರ್ ಆಗುತ್ತೆ ಸರ್ ಇದು.
ನಿಮ್ಮ ಅಂದ್ರೆ ಇಲ್ಲಿ ನಿಮ್ಮ ದೊಡ್ಡಾಲಹಳ್ಳಿ ಮಾಡಿರೋದ್ರಿಂದ ಸುತ್ತಮುತ್ತ ಎಷ್ಟು ಜನಗಳಿಗೆ ಅನುಕೂಲ ಆಗ್ತದೆ?
ಸರ್, ಇದು ಒಂದು ಹೋಬಳಿ. ಈ ಹೋಬಳಿಲಿ ಒಂದು 25 ಹಳ್ಳಿ ಕನೆಕ್ಟ್ ಆಗುತ್ತೆ. ಒಂದು 25 ಹಳ್ಳಿಗೆ ಅನುಕೂಲ ಆಗ್ತದೆ.
ಅಪ್ ಟು ಸಾತ್ನೂರ್ ಗಂಟನು ನಿಮ್ ಈ ಕಡೆ ಸಂಗಮ್ವರ್ಗುನು ನಿಮ್ಮ.
ಆಗುತ್ತೆ ಸರ್, ಒಟ್ಟು ಸಾತ್ನೂರು. ಸಾತ್ನೂರು, ಸಂಗಮ್ಮು, ಈ ಕಡೆ ಕೋಡಿಹಳ್ಳಿ ನಿಯರು, ಈ ಕಡೆ ಹುಲಿಬೆಲೆವರೆಗೂ ಆಗುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಔಷಧಿಗಳು ಶೇಕಡ 30ರಿಂದ 80ರವರೆಗೂ ಕಡಿಮೆ ಬೆಲೆಗೆ ಸಿಗುತ್ತದೆ ಅಂದ್ರೆ ಯಾಕೆ ತಗೋಬಾರ್ದು? ದೊಡ್ಡಾಲಹಳ್ಳಿ ಸುತ್ತಮುತ್ತಲಿನ ಜನರು ಇದರ ಸದುಪಯೋಗ ಪಡಿಸಿಕೊಳ್ಳಿ. ಧನ್ಯವಾದಗಳು.